ನಮಸ್ಕಾರ ಎಲ್ಲರಿಗೂ, welcome back my YouTube channel. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಆಲನ್ನು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ನನ್ನೆಲ್ಲ ವೀಡಿಯೋಗಳು ನಿಮಗೆ ಫಸ್ಟ್ ತಲುಪುತ್ತೆ. ಹಾಗೆ ನಾಳೆ ಡಿಸೆಂಬರ್ ಎರಡು ಹನುಮ ಜಯಂತಿ ಆಗಿರುವುದರಿಂದ ಯಾವ ರಾಶಿಯವರು ಯಾವ ಮಂತ್ರ ಹೇಳಿದರೆ ಹನುಮನ ಅನುಗ್ರಹ ಪ್ರಾಪ್ತಿಯಾಗುತ್ತೆ ಎಂಬುದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹನುಮ ಜಯಂತಿಯ ದಿನದಂದು ಓಂ ಹನುಮತೇ ನಮಃ ಅಥವಾ ಓಂ ಆಂಜನೇಯಾಯ ವಿದ್ಮಹಿ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮತ್ ಪ್ರಚೋದಯಾತ್ ಈ ಮಂತ್ರವನ್ನು ಪಠಿಸುವುದರಿಂದ ಹನುಮಂತನ ವಿಶೇಷ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಹಾಗೆ ಸಮಸ್ಯೆಗಳಿಂದ ಮುಕ್ತಿ ಪಡೆಯಲು ಧೈರ್ಯ ಮತ್ತು ಶಕ್ತಿಗಾಗಿ ಓಂ ನಮೋ ಹನುಮತೆ ರುದ್ರಾವತಾರಾಯ ಸರ್ವಶತ್ರು ಸಂಹಾರಣಾಯ ಸರ್ವರೋಗ ಹರಾಯ ಎಂಬ ಮಂತ್ರವನ್ನು ಪಠಿಸಬೇಕು. ಹಾಗೆ ಸಾಮಾನ್ಯ ಮಂತ್ರ ನಿಮಗೆಲ್ಲ ಗೊತ್ತಿರುವುದೇ ಅಲ್ವಾ, ಓಂ ಹನುಮತೇ ನಮಃ. ಇದು ನಾಳೆ ನೀವು ಪಠಿಸಬಹುದಾದ ಅಂದರೆ ಹೇಳಬಹುದಾದ ಒಂದು ಸರಳ ಮಂತ್ರ ಹಾಗೂ ಶಕ್ತಿಶಾಲಿ ಮಂತ್ರ ಅಂತಲೇ ಹೇಳಬಹುದು. ನಿಮ್ಮ ಸಮಸ್ಯೆ ಪರಿಹಾರಕ್ಕಾಗಿ ಹಾಗೆ ಜೀವನದ ಕಷ್ಟಗಳು ಮತ್ತು ಸಮಸ್ಯೆಗಳಿಂದ ಮುಕ್ತಿ ಪಡೆಯಲು ಓಂ ನಮೋ ಹನುಮತೆ ರುದ್ರಾವತಾರಾಯ ಸರ್ವಶತ್ರು ಸಂಹಾರಣಾಯ ಸರ್ವರೋಗ ಹರಾಯ ಸರ್ವ ವಶೀಕರಣಾಯ ರಾಮದೂತಾಯ ಸ್ವಾಹ ಮಂತ್ರ ಪಠಿಸಬೇಕು. ಹಾಗೆ ನಿಮಗೆ ಹಣಕಾಸಿನ ಸಮಸ್ಯೆಗೆ ಹೊರಬರಲು ಓಂ ಮಹಾಬಲಾಯ ವೀರಾಯ ಚಿರಂಜೀವಿನಿ ಉದ್ದತೆ ಎಂಬ ಮಂತ್ರವನ್ನು ಪಠಿಸಬಹುದು. ಹರಿಣಿ ವಜ್ರ ದೇಹಾಯ ಚೋಳಂದಿತಂ ಮಹಾವ್ಯಯ ಮಂತ್ರವನ್ನು ಹೇಳಬಹುದು. ಹಾಗೆ ನಿಮ್ಮ ರಾಶಿಯ ಪ್ರಕಾರ ಯಾವ ಮಂತ್ರ ಹೇಳ್ಬಹುದು ಅಂತ ಹೇಳ್ತಾ ಇದ್ದೀನಿ, ಕೇಳಿ. ವೃಷಭ ರಾಶಿಯವರು ಓಂ ಕಪಿಸೇನಾನಾಯಕ ನಮಃ. ಮಿಥುನ ರಾಶಿಯವರು ಓಂ ಮನೋಜ ವಾಯು ನಮಃ. ಕಟಕ ರಾಶಿಯವರು ಓಂ ಲಕ್ಷ್ಮಣ ಪ್ರಾಣದಾತ್ರೆ ನಮಃ. ಹಾಗೆ ಸಿಂಹ ರಾಶಿಯವರು ಓಂ ಪರಶೌರ್ಯ ವಿನಾಶನ ನಮಃ. ಕನ್ಯಾ ರಾಶಿಯವರು ಓಂ ಪಂಚ ಪಂಚತಂತ್ರ ನಮಃ. ಹಾಗೆ ತುಲಾರಾಶಿಯವರು ಓಂ ಸರ್ವಗ್ರಹ ವಿನಾಶೇನೆ ನಮಃ. ಹಾಗೆ ವೃಶ್ಚಿಕ ಧನುಷ ರಾಶಿಯವರು ಓಂ ಚಿರಂಜೀವಿತೇ ನಮಃ. ಹಾಗೆ ಮಕರ ರಾಶಿಯವರು ಓಂ ಸುರಾಚಿತ್ರೇ ನಮಃ. ಹಾಗೆ ಕುಂಭರಾಶಿಯವರು ಓಂ ವಜ್ರಕಾಯೇ ವಜ್ರಕಾಯ ನಮಃ ಎಂಬ ಮಂತ್ರವನ್ನು ನೀವು ಹೇಳುವುದರಿಂದ ನಿಮ್ಮ ಜೀವನದ ಸಮಸ್ಯೆಗಳು ಎಲ್ಲ ಕೂಡ ಪರಿಹಾರ ಆಗುತ್ತೆ. ನನಗೆ ಎಷ್ಟು ಗೊತ್ತು ಅದನ್ನು ನಿಮ್ಗೆ ಹೇಳಿದ್ದೀನಿ. ದಯವಿಟ್ಟು ಏನಾದರೂ ತಪ್ಪಿದರೆ ಕ್ಷಮಿಸಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ಆಲನ್ನು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇಷ್ಟ ಆಗಿದೆ ಅಲ್ವಾ? ಹಾಗೆ ಜೈ ಹನುಮಾನ್ ಎಂಬ ಕಮೆಂಟ್ ಕೂಡ ಹಾಕಿ. ಧನ್ಯವಾದಗಳು. Thank you so much.